ರಾಜ್ಯಕ್ಕೆ ಕೇಂದ್ರದಿಂದ ಬರಬೇಕಾದಂಥ ಅನುದಾನದ ವಿಚಾರದಲ್ಲಿ ತಾರತಮ್ಯ ಆಗಿದೆ, ದೊಡ್ಡ ಮಟ್ಟದ ಲಾಸ್ ಆಗ್ತಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷ ಇವತ್ತು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಧರಣಿ ಮಾಡ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಜನ ತೆರಿಗೆ ಕಟ್ಟಿದ್ರು ಕೂಡ, ಆದ್ರೆ ವಾಪಸ್ ಅದರಿಂದ ಬರಬೇಕಾದಂಥ ಪಾಲು ಬಹಳ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅದನ್ನ ಕೊಡಬೇಕು, ನ್ಯಾಯ ರಾಜ್ಯಕ್ಕೆ ನ್ಯಾಯವಾಗಿ ಬರಬೇಕಾದಂಥ ತೆರಿಗೆ ಪಾಲನ್ನ ಕೊಡಿ ಅಂತ ಹೇಳಿ ಇವತ್ತು ನಮ್ಮೆಲ್ಲ ಮುಖಂಡರುಗಳು ಇವತ್ತು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಐದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ನಷ್ಟ ಆಗಿದೆ, ಅದನ್ನು ಕೊಡಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಟ್ಟಿಲ್ಲ. ಮತ್ತೆ ಪೆರಿಫರಲ್ ರಿಂಗ್ಗೆ ಮತ್ತೆ ಮತ್ತೊಂದು ಕಾಮಗಾರಿಗೆ ಸೊ ಒಟ್ಟು ಆರು ಸಾವಿರ ಕೋಟಿ ಕೊಡಬೇಕು ಅಂತ ಹೇಳಿದ್ರು ಕೂಡ ಅದನ್ನು ಕೂಡ ಕೊಟ್ಟಿಲ್ಲ.
ಇದ್ರ ಬನ್ನಿ ನಾವು ಕೇಂದ್ರ ಸರ್ಕಾರಕ್ಕೆ ಹೋಗೋಣ, ರಾಜ್ಯಕ್ಕೆ ಆಗಿರೋ ಅನ್ಯಾಯವನ್ನು ಖಂಡಿಸೋಣ ಅಂತ. ಈ ವಿಚಾರದಲ್ಲಿ ಒಬ್ಬರೊಬ್ಬರು ಬಿಜೆಪಿ ನಾಯಕರುಗಳು, ಸಂಸದರು ಆ, ಈ ಒಂದು ಹೋರಾಟಕ್ಕೆ ಕೈಗೂಡಿಸ್ತಾ ಇಲ್ವಲ್ಲ, ಯಾಕೆ ಅಂತ?
ಬಟ್ ಆದರೆ ಅವ್ರಿಗೆ ರಾಜ್ಯದ ಹಿತಾಸಕ್ತಿಗಿಂತ ಅವ್ರ ಪಕ್ಷ ಮುಖ್ಯ, ಮೋದಿ ಅವರು ಹೇಳಿದ್ದನ್ನೇ ಕೇಳಬೇಕು ಅನ್ನೋದು ಮುಖ್ಯ ಅವ್ರಿಗೆ. ಸೊ ಹಾಗಾಗಿ ಪಕ್ಷ ಜನರ ಪರವಾಗಿ ಅವರು ದನಿ ಎತ್ತೋದ್ ಬದಲು ಮೋದಿ ಅವ್ರ ಪರವಾಗಿ ನಿಂತ್ಕೊಳ್ಳಿ.
ಯಾರೆಲ್ಲ ಬೇರೆ ಬೇರೆ ಪಕ್ಷದ ಸಿಟ್ಟಿಂಗ್ ಎಂ ಪಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಿಲ್ಲ, ಅವ್ರಿಗೆ ರಾಜ್ಯದ ಜನ ಪಾಠ ಕಲಿಸ್ತಾರೆ ಅನ್ನೋ ಒಂದು ನಂಬಿಕೆ ನಿಮಗಿದೆ ಸರ್?
ನಮ್ಮ ರಾಜ್ಯನ ಪ್ರತಿನಿಧಿಸುವಂಥ ಜನಪ್ರತಿನಿಧಿಗಳು ಜನರ ಪರವಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ, ಜನರ ಪರವಾಗಿ ದನಿ ಎತ್ತಲಿಲ್ಲ ಅಂತಂದ್ರೆ ಜನ ಖಂಡಿತ ನೋಡ್ತಾ ಇರ್ತಾರೆ. ಜನರಿಗೆ ಅನ್ಯಾಯ ಆಗ್ತಿದ್ರು ಸುಮ್ಮನೆ ಕೂತ್ಕೊಂಡು ಪಕ್ಷಕ್ಕೋಸ್ಕರ ತಮ್ಮ ರಾಜಕೀಯಕ್ಕೋಸ್ಕರ ಸುಮ್ಮನೆ ಕೂತಿದ್ರೆ ಅಂಥವ್ರಿಗೆ ಖಂಡಿತ ಪಾಠ ಕಲಿಸ್ತಾರೆ.
ನಾವು ಜೈ ಶ್ರೀರಾಮ್ ಅನ್ಕೊಂಡೇ ಚುನಾವಣೆಗೆ ಹೋಗ್ತೀವಿ ಅಂತ, ಅದಕ್ಕೆ ಅನಿಲ್ ಚಿಕ್ಕಮಾದು ಹೇಳ್ತಾರೆ ನಾವು ಜೈ ಭೀಮ್ ಅನ್ಕೊಂಡು ಹೋಗ್ತೀವಿ ಅಂತೇಳಿ. ಅಂದ್ರೆ constitution it's a supreme democratic country ಒಳಗಡೆ ಅಂತ. ಇದಕ್ಕೆ ನಿಮ್ಮ ಸಹಮತ ಇದೆ?
ಸಂವಿಧಾನ ನಮಗೆ ಸುಪ್ರೀಂ, ಅದನ್ನ ಇಟ್ಕೊಂಡು ನಾವು ಚುನಾವಣೆಗೆ ಹೋಗಬೇಕು. ಆದರೆ ಧರ್ಮದ ಹೆಸರಲ್ಲಿ ಹೋದ್ರೆ ಜನರ ನಿಜವಾದ ಸಮಸ್ಯೆಗಳನ್ನು ಮರೆತೋದಕ್ಕೋಸ್ಕರ ಓಟ್ ಕೊಡಿ ಅಂತಂತಂದ್ರೆ ಅದು ಸರಿಯಾದ ರಾಜಕಾರಣ ಅಲ್ಲ. ಅದು ಜನ ಮರೆ ಮನವರಿಕೆ ಮಾಡ್ಕೋಬೇಕು, ಅದನ್ನ ಮನವರಿಕೆ ಮಾಡಿಸ್ಕೊಡೋ ಕೆಲಸ ನಾವು ಮಾಡ್ಬೇಕು.
ರಾಜ್ಯದ ತೆರಿಗೆ ಪಾಲಿನ ಹಣ ನಮಗೆ ಸಿಕ್ಕಿಲ್ಲ ಅಂತೇಳಿ ಇಡೀ ರಾಜ್ಯ ಸರ್ಕಾರ ಭಾರತ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೇಂದ್ರ ಸರ್ಕಾರದ ಬಾಗಿಲನ್ನು ತಟ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರುಗಳು, ಎಂ ಎಲ್ ಸಿಗಳು, ಪಕ್ಷದ ಮುಖಂಡರುಗಳು ಈಗ ಜಂತರ್ ಮಂತರ್ನಲ್ಲಿ ಧರಣಿ ಕೂತಿದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳ ಸುಪುತ್ರರು ಮಾಜಿ ಶಾಸಕರಾದ ಡಾಕ್ಟರ್ ಯತೀಂದ್ರ ಅವರನ್ನ ಮಾಡ್ಕಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ರಾಜ್ಯಕ್ಕೆ ಕೇಂದ್ರದಿಂದ ಬರಬೇಕಾದಂಥ ಅನುದಾನದ ವಿಚಾರದಲ್ಲಿ ತಾರತಮ್ಯ ಆಗಿದೆ, ದೊಡ್ಡ ಮಟ್ಟದ ಲಾಸ್ ಆಗ್ತಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷ ಇವತ್ತು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಧರಣಿ ಮಾಡ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹೌದು, ಯಾವಾಗ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ನಮಗೆ four point seven one percent ಕೊಡ್ತಾಯಿದ್ರು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನವ್ರು ಬಂದು ಅದನ್ನು ತ್ರೀ ಪಾಯಿಂಟ್ ಸಿಕ್ಸ್ ಫೋರ್ ಪರ್ಸೆಂಟಿಗೆ ಮಾಡಿದ್ರು. So almost one point zero six percent ಕಮ್ಮಿ ಆಯಿತು. ಅದಾದಾಗಿಂದನೂ ನಮಗೆ ಇಪ್ಪತ್ತೈದು ಪರ್ಸೆಂಟು ನಮಗೆ ಏನು ಸೆಂಟ್ರಲ್ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಬರ್ತಿತ್ತು ಅದು ಕಮ್ಮಿ ಆಗೋಯಿತು. ಅದರಿಂದ ನಮ್ಮ ರಾಜ್ಯದ ಅಭಿವೃದ್ಧಿ ಕೂಡ ಕುಂಠಿತ ಆಗೋಗಿದೆ. ಅದ ನಂತರ ಜಿ ಎಸ್ ಟಿ ಬಂತು. ಮೊದಲಾದರೆ ನಮ್ಮದು ಸೇಲ್ಸ್ ಟ್ಯಾಕ್ಸು, ವ್ಯಾಟು ಎಲ್ಲ ಇದರಿಂದ ಸರ್ ಅದು ರಾಜ್ಯ ಸರ್ಕಾರ ತಮಗೆ ಬೇಕಾದಂಥ ತೆರಿಗೆನ ಹೆಚ್ಚು ಮಾಡ್ಕೊಳ್ಳೋದು, ಕಮ್ಮಿ ಮಾಡ್ಕೊಳ್ಳೋದು ಮಾಡ್ಕೊಳ್ಬೋದಾಗಿತ್ತು. ಜಿ ಎಸ್ ಟಿ ಬಂದಮೇಲೆ ನಮಗೆ ಏನು ಪ್ರತಿ ವರ್ಷ ಪ್ರತಿ ವರ್ಷದಿಂದ ಪ್ರತಿ ವರ್ಷಕ್ಕೆ ಆದ ಟ್ಯಾಕ್ಸಸ್ ಜಾಸ್ತಿ ಆಗಬೇಕಾಗಿತ್ತು, ಸ್ಟೇಟಿಂದ ಆಗುವಂಥ ರೆವೆನ್ಯೂ ಜನ್ರೇಷನ್ನು ಅದು ಕೂಡ ಕಮ್ಮಿ ಆಗೋಯ್ತು. ಅದನ್ನು ಕೂಡ ಕಾಂಪೆನ್ಸೇಷನ್ ಕೊಡ್ತೀವಿ ಅಂತ ಹೇಳಿದ್ರು. ಅಕಸ್ಮಾತ್ ಫೋರ್ಟೀನ್ ಪರ್ಸೆಂಟ್ ಗ್ರೋತ್ ಆಗಲ್ಲ ಪ್ರತಿ ವರ್ಷ ಅಂತಂದರೆ ಅದು ಕಾಂಪೆನ್ಸೇಷನ್ ಕೊಡ್ತೀವಿ ಅಂತ ಹೇಳಿದ್ರು. ಅದು ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುಗ್ದೋಯ್ತು. ಅದನ್ನು ಕೂಡ ಕಂಟಿನ್ಯೂ ಮಾಡಿಕೊಡ್ಬೇಕು ಅಂತ ಕೇಳಿದ್ವಿ, ಅದಕ್ಕೂ ಕೂಡ ಅವ್ರು ಸ್ಪಂದಿಸಿಲ್ಲ. ಸೊ ಹೀಗಾಗಿ ಕರ್ನಾಟಕಕ್ಕೆ ನಾವು ಕೊಡೋ ತೆರಿಗೆ ಕಟ್ಟಿದ್ರು ಕೂಡ, ನಮ್ಮ ಜನ ತೆರಿಗೆ ಕಟ್ಟಿದ್ರು ಕೂಡ, ಆದರೆ ವಾಪಸ್ ಅದರಿಂದ ಬರಬೇಕಾದಂಥ ಪಾಲು ಬಹಳ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅದನ್ನು ಕೊಡಬೇಕು, ನ್ಯಾಯ ರಾಜ್ಯಕ್ಕೆ ನ್ಯಾಯವಾಗಿ ಬರಬೇಕಾದಂಥ ತೆರಿಗೆ ಪಾಲನ್ನ ಕೊಡಿ ಅಂತ ಹೇಳಿ ಇವತ್ತು ನಮ್ಮೆಲ್ಲ ಮುಖಂಡರುಗಳು ಇವತ್ತು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಸಾಕಷ್ಟು ಜನ ಬಿಜೆಪಿ ಮುಖಂಡರು ಹೇಳ್ತಾ ಇದ್ದಾರೆ ಸರ್, ಈಗೊಂದು ಏನು ಫಿಫ್ಟ್ ಹದಿನೈದನೇ ಹಣಕಾಸು ಆಯೋಗ ಇತ್ತು, ಅಲ್ಲಿ ಅಪೀಲ್ ಮಾಡ್ತಕ್ಕಂಥ ವಿಚಾರದಲ್ಲಿ ರಾಜ್ಯ ಸರ್ಕಾರಗಳು ಇನ್ ಟೈಮ್ಗೆ ಇಂಡೆಂಟ್ನ ಕೊಟ್ಟಿಲ್ಲ ಇಂಡೆಂಟ್ನ ಕೊಟ್ಟಿಲ್ಲ ಇಷ್ಟಿಷ್ಟು ಅನುದಾನಗಳು ಬೇಕು ಅಂತೇಳಿ ಅವರು ಅರ್ಜಿಗಳನ್ನ ಕೊಡ್ತಕ್ಕಂಥದ್ದು, ಅದು ಹಣಕಾಸು ಆಯೋಗದ ಮುಂದೆ
ಹಣಕಾಸು ಆಯೋಗಕ್ಕೆ ಇಷ್ಟಿಷ್ಟು ಕಾಮಗಾರಿಗಳು ಕೊಡಬೇಕು ಅಂತ ಆಯೋಗಕ್ಕೆ ಕೊಡುವಂಥದ್ದಲ್ಲ, ಅನುದಾನ ಆಯೋಗಕ್ಕೆ ಕೊಡೋದಿಲ್ಲ.
ಅನುದಾನ ಸರ್, ಅನುದಾನ
ನಾವು ಕೊಡಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಗೆ ಇಂತಿಂಥದ್ದಿದೆ ಅಂತ ಹೇಳಿ. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಬರೀ ನಮಗೆ ಏನು ತ ಕೇಂದ್ರ ಬರಬೇಕಾದ ತೆರಿಗೆ ಪಾಲು ಅದೊಂದು ಮಾತ್ರ ಅಷ್ಟೇ ಅಲ್ಲ. ಇವಾಗ ಬರ ಇತ್ತು, ಬರದಲ್ಲೂ ಕೂಡ ನಮಗೆ ಸುಮಾರು ಎಷ್ಟೊಂದು ಕೋಟಿ ನಷ್ಟ ಆಗಿದೆ. ಅದಕ್ಕೆ ಸುಮಾರು ಮುಖ್ಯಮಂತ್ರಿಗಳು ಬರೆದಾರೆ ಲೆಕ್ಕಾಚಾರ ಹಾಕಿ ಇಷ್ಟು ಕೋಟಿ ನಷ್ಟ ಆಗಿದೆ, ಹಾಗಾಗಿ ಇಷ್ಟಾದರೂ ಪರಿಹಾರ ಕೊಡಬೇಕು ಅಂತೇಳಿ. ಬರಕ್ಕೆ ಯಾವುದೇ ಪರಿಹಾರ ಕೊಟ್ಟಿಲ್ಲ. ಅದಾದಮೇಲೆ ಮತ್ತು ನಮ್ಮ ಜಿ ಎಸ್ ಟಿ ವಿತ್ ಹದಿನೈದನೇ ವಿತ್ತ ಆಯೋಗನೇ ನಮಗೆ ಬೇಕಾದಂಥ ಒಂದು ಕಾಂಪೆನ್ಸೇಷನ್ ಕೊಡಬೇಕು ಅಂತ ಹೇಳಿದ್ರು. ಯಾಕಂದರೆ ಸೆಂಟ್ರಲಿಂದ ಬರುವಂಥ ತೆರಿಗೆ ಕಮ್ಮಿ ಆಗಿದ್ದಕ್ಕೆ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ನಷ್ಟ ಆಗಿದೆ, ಅದನ್ನು ಕೊಡಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಟ್ಟಿಲ್ಲ. ಮತ್ತು ಪೆರಿಫರಲ್ ರಿಂಗ್ಗೆ ಮತ್ತೆ ಮತ್ತೊಂದು ಕಾಮಗಾರಿಗೆ ಸೊ ಒಟ್ಟು ಆರು ಸಾವಿರ ಕೋಟಿ ಕೊಡಬೇಕು ಅಂತ ಹೇಳಿದ್ರು ಕೂಡ ಅದನ್ನು ಕೂಡ ಕೊಟ್ಟಿಲ್ಲ. ಸೊ ಹೀಗಾಗಿ ಹೌದು ಬ ಮತ್ತೆ ಬದ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಐದು ಸಾವಿರದ ಮುನ್ನೂರು ಕೋಟಿಯಷ್ಟು ಪ್ರಾಮಿಸ್ ಮಾಡಿದ್ರು ಹೋದ ಬಜೆಟ್ನಲ್ಲಿ, ಅದನ್ನು ರಾಷ್ಟ್ರೀಯ ಪ್ರಾಜೆಕ್ಟ್ ಆಗಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದೀವಿ ಅಂತ ಹೇಳಿ ಹೋದ ವರ್ಷ ಅನೌನ್ಸ್ ಮಾಡಿದ್ದು ಇನ್ನೂ ಬಂದಿಲ್ಲ.
ಕೃಷ್ಣ ಮೇಲ್ದಂಡೆ
ಮೇಕೆದಾಟಿಗೆ ಅನುಮತಿ ಕೊಟ್ಟಿಲ್ಲ. ಸೊ ಹೀಗಾಗಿ ಬೇಕಾದಷ್ಟು ರಾಜ್ಯದ ಕೆಲಸಗಳನ್ನು ಅವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಯಾಕೆ ಅಂತಂತಂದ್ರೆ ಇಲ್ಲಿ ಹೇಗಿದ್ರು ನಾವು ಗೆದ್ದುಬಿಟ್ಟಿದ್ದೀವಿ, ಇಪ್ಪತ್ತೈದು ಜನ ಎಂ ಪಿಗಳಿದ್ದಾರೆ ಅಂತ ಹೇಳಿ ನಮ್ಮ ಕರ್ನಾಟಕದ ಕೆಲಸಗಳನ್ನು ಅವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ನಾವು ಕೊಟ್ಟಂಥ ಮನವಿಗಳಿಗೂ ಕೂಡ ಅವರು ಪುರಸ್ಕಾರ ಕೊಡ್ತಿಲ್ಲ. ಸೊ ಹಾಗಾಗಿ ಕೇಂದ್ರದ ಗಮನ ಸೆಳೆಸಿ ಇಷ್ಟೆಲ್ಲ ಕಾಮಗಾರಿಗಳಿಗೆ ನೀವು ಅನುಗೋದು ಅನುಮೋದನೆ ಕೊಡಬೇಕು ಅಂತ ಹೇಳಿ ಕೇಳೋದಕ್ಕೆ ಹೋಗಿದ್ದಾರೆ.
ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನೆ ಆದಮೇಲೆ ಕಾಂಗ್ರೆಸ್ ಅವರಿಗೆ ನಿದ್ದೆಗೆಟ್ಟಿದೆ. ಆ ಕಾರಣಕ್ಕೋಸ್ಕರ ಈ ಥರ ಟ್ಯಾಕ್ಸ್ ವಿಚಾರನ ಇಟ್ಕೊಂಡು ಜಂತರ್ ಮಂತರ್ನಲ್ಲಿ I drama ಮಾಡ್ತಿದ್ದಾರೆ. ಇದೊಂಥರ ಪೊಲಿಟಿಕಲ್ ಗಿಮಿಕ್ ಅಂತ ಬಿಜೆಪಿ ಆರೋಪ.
ಈಗ ಕೇಳಿ ಇಲ್ಲಿ ಇವಾಗ ಕೇಂದ್ರದಿಂದ ನಮಗೆ ಬರಬೇಕಾದ ತೆರಿಗೆ ಪಾಲು ಬರ್ತಿಲ್ಲ ಅಂತ ಹೇಳಿ ಅನ್ನೋ ಕೂಗು ಇವತ್ತಿಂದಲ್ಲ, ಪ್ರತಿ ವರ್ಷ ಬಜೆಟ್ನಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೈದನೇ ಫೈನಾನ್ಸ್ ಆಯೋಗ ಏನಾದ್ರು ಜಾರಿ ಆಯಿತು, ಅವಾಗಿಂದಲೂ ಕೂಡ ಪ್ರತಿ ಬಜೆಟ್ನಲ್ಲೂ ಕೂಡ ನಮ್ಮ ಪಕ್ಷ ಈ ದನಿ ಎತ್ತುತ್ತಾನೆ ಇದೆ. ಪ್ರತಿ ಬಜೆಟ್ ಸೆಷನ್ನಲ್ಲೂ ನೀವು ನೋಡ್ಬೋದು, ತಂದೆಯವರು ಲೀಡರ್ ಆಫ್ ಆಪೋಸಿಷನ್ ಆಗಿ ಈ ವಿಷಯ ಹೇಳ್ಕೊಂಡೇ ಬಂದಿದ್ದಾರೆ. ಮತ್ತು ತಂದೆಯವರು ಮಾತ್ರ ಅಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಈವನ್ ಬಿ ಜೆ ಪಿ ಮುಖ್ಯಮಂತ್ರಿಗಳು ಕೂಡ, ಯಡಿಯೂರಪ್ಪ ಅವರು ಕೂಡ ಹೇಳಿದರು ನಮಗೆ ಬೇಕಾದಂಥ ಪರ ಪರಿ ಬರ ಪರಿಹಾರ ಬರಲಿಲ್ಲ ಅಂತ ಹೇಳಿ. ಬೊಮ್ಮಾಯಿ ಅವರು ಆ ಸದನದಲ್ಲೇ ಹೇಳಿದರು, ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯ ಆಗ್ತಿದೆ ಬರೋ ತೆರಿಗೆ ಪಾಲಲ್ಲಿ, ಅದನ್ನು ಸರಿ ಮಾಡಿಕೊಡ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಬರೀ ನಾವು ಮಾತ್ರ ಅಲ್ಲ, ಅವರು ಮುಖ್ಯಮಂತ್ರಿಗಳು ಕೂಡ ಇದೇ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಂದೆಯವರು ಕೂಡ ಈಗಲ್ಲ, ಎರಡು ವರ್ಷಗಳಿಂದ ಎರಡು ಸಾವಿರದ ಹತ್ತೊಂಬತ್ತರಿಂದ ಕೂಡ ಇದ್ರ ಬಗ್ಗೆ ದನಿ ಎತ್ತುತ್ತಾನೆ ಇದ್ದಾರೆ. ಆದರೆ ಇವಾಗ ನಮ್ಮ ಸರ್ಕಾರ ಇದೆ, ನಾವೇ ಹಣಕಾಸು ಸ್ಥಿತಿನ ಮ್ಯಾನೇಜ್ ಮಾಡಬೇಕಾಗಿರೋದು. ಸೊ ಹಾಗಾಗಿ ಸಹಜವಾಗಿ ಅವರು ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಹಿತಾಸಕ್ತಿ ಕಾಪಾಡೋದಕ್ಕೆ ಹೋಗಿ ಪ್ರೊಟೆಸ್ಟ್ ಮಾಡ್ತಾರೆ.
ಸದನದಲ್ಲಿ ಒಪ್ಕೊಂಡಿದ್ದಾರೆ ಅಂತ ನೀವು ಹೇಳ್ತೀರಾ ಸರ್, ಆದರೆ ರಾಜ್ಯದ ಮುಖ್ಯಮಂತ್ರಿಗಳು, ಬಿಜೆಪಿ ಸಂಸದರು, ಬಿಜೆಪಿ ಮುಖಂಡರುಗಳಿಗೂ ಕೂಡ ಅರ್ಜಿಯನ್ನು ಬರೆದಿದ್ರು, ಪತ್ರವನ್ನು ಬರೆದಿದ್ರು, ಬನ್ನಿ ನಾವು ಕೇಂದ್ರ ಸರ್ಕಾರಕ್ಕೆ ಹೋಗೋಣ, ರಾಜ್ಯಕ್ಕಾಗಿರೋ ಅನ್ಯಾಯವನ್ನು ಖಂಡಿಸೋಣ ಅಂತ. ಈ ವಿಚಾರದಲ್ಲಿ ಒಬ್ಬರೇ ಒಬ್ಬರು ಬಿಜೆಪಿ ನಾಯಕರುಗಳು, ಸಂಸದರು, ಈ ಒಂದು ಹೋರಾಟಕ್ಕೆ ಕೈಗೂಡಿಸ್ತಾ ಇಲ್ವಲ್ಲ ಯಾಕೆ ಅಂತ ಹೇಳಿ ಸರ್?
ಯಾಕೆಂದ್ರೆ ಇದು ಬರೀ ನಮ್ಮ ಪಕ್ಷದ ಹೋರಾಟ ಅಲ್ಲ, ಯಾಕೆಂದರೆ ಇದು ಕರ್ನಾಟಕಕ್ಕೋಸ್ಕರ ಮಾಡ್ತಿರುವಂಥ ಹೋರಾಟ. ಈ ಹೋರಾಟದಲ್ಲಿ ಏನಾದರೂ ಜಯ ಸಿಕ್ಕಿದ್ರೆ ಅದಕ್ಕೆ ಲಾಭ ಆಗೋದು ಕರ್ನಾಟಕದ ಜನತೆಗೆ. ಸೊ ಹಾಗಾಗಿ ಕರ್ನಾಟಕನ ಪ್ರತಿನಿಧಿಸುವಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಇದರೊಳಗೆ ಭಾಗಿಯಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸರ್ಕಾರ ಎಲ್ಲ ಎಂ ಪಿಗಳಿಗೂ ಕೂಡ ಪತ್ರನ ಬರೆದಿದೆ. ಬಟ್ ಆದರೆ ಅವ್ರಿಗೆ ರಾಜ್ಯದ ಹಿತಾಸಕ್ತಿಗಿಂತ ಅವ್ರ ಪಕ್ಷ ಮುಖ್ಯ, ಮೋದಿ ಅವರು ಹೇಳಿದ್ದನ್ನೇ ಕೇಳಬೇಕು ಅನ್ನೋದು ಮುಖ್ಯ ಅವ್ರಿಗೆ. ಸೊ ಹಾಗಾಗಿ ಪಕ್ಷ ಜನರ ಪರವಾಗಿ ಅವರು ದನಿ ಎತ್ತೋದ್ ಬದಲು ಮೋದಿಯವ್ರ ಪರವಾಗಿ ನಿಂತರು.
ಪ್ರತಾಪ್ ಸಿಂಹ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ sir, Bengaluru highest tax paid ಇರ್ತಕ್ಕಂಥ ಒಂದು ನಗರ, ಆ ಬೆಂಗಳೂರವರು ನಾವು ಟ್ಯಾಕ್ಸ್ ಜಾಸ್ತಿ ಪೇ ಮಾಡ್ತೀವಿ, ನಮಗೇನೇ ಅನುದಾನ ಕೊಡಿ, ಇಲ್ಲೇ ಅಭಿವೃದ್ಧಿ ಮಾಡಿ ಅಂದರೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡೋದು ಹೇಗೆ? ಅಟ್ ಎ ಸೇಮ್ ಟೈಮ್ ಕೇಂದ್ರ ಸರ್ಕಾರ ಕೂಡ ಹಿಂದುಳಿದಿರ್ತಕ್ಕಂಥ ಉತ್ತರ ಪ್ರ ಉತ್ತರ ಪ್ರದೇಶ ಭಾಗದ ಜಿಲ್ಲೆಗಳಿಗೆ ಹೆಚ್ಚಿನ ಅನುದಾನ ಕೊಟ್ಟಿರ್ಬೋದು ಅಂತ.
ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಎಲ್ಲ ರಾಜ್ಯಗಳಿಗೂ ಅನುದಾನ ಕೊಡಬೇಕಾಗತ್ತೆ. ಮತ್ತು ಯಾವ ರಾಜ್ಯಗಳು ಹಿಂದುಳಿದಿವೆ ಅವ್ರಿಗೆ ಹೆಚ್ಚಿನ ಅನುದಾನ ಕೊಡಬೇಕಾಗತ್ತೆ. ಅದ್ರೊಳಗೆ ನಮ್ದೇನು ತಕರಾರಿಲ್ಲ. ನಾವೇನು ಉತ್ತರ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ ಇಲ್ಲಿಗೆಲ್ಲ ಕೊಡಬೇಡಿ ಅಂತ ಹೇಳ್ತಿಲ್ಲ, ಅವ್ರಿಗೂ ಕೊಡಿ. ಅವ್ರು ಹಿಂದುಳಿದ್ರೆ ಅವ್ರಿಗೆ ಜಾಸ್ತಿನೇ ಕೊಡಿ. ಆದರೆ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಗೆ ಆಗ್ತಿರೋ ಅನ್ಯಾಯನ ಸರಿಪಡಿಸಿ. ಇವಾಗ ನಮಗೆ ನಾ four point seven four percent ಬರ್ತಿತ್ತು ಫೋ ಫೋರ್ಟೀನ್ ಫೈನಾನ್ಸ್ ಕಮಿಷನ್, ಅದನ್ನು three point six four percent ಮಾಡಿದ್ದಾರೆ. So one point zero six percent ಕಮ್ಮಿ ಆಗಿದೆ, ಅದನ್ನು ಸರಿಪಡಿಸ್ಕೊಡಿ. ಅವ್ರಿಗೆ ತುಂಬ ಜಾಸ್ತಿ ಕೊಡ್ತೀರಾ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿ ನಮಗೆ ಕೊಡಿ ಅಂತ ಕೇಳ್ತಿರೋದು. ನಾವು ಅವ್ರಿಗೆ ಕೊಡಲೇಬೇಡಿ ಅಂತ ಹೇಳ್ತಿಲ್ಲ.
ಅಂದರೆ ಎಲ್ಲೆಲ್ಲಿ ಕಾಂಗ್ರೆಸ್ನ ಆಡಳಿತ ಇದೆ ರಾಜ್ಯ ಸರ್ಕಾರಗಳಿಗೆ, ಅಲ್ಲಿಗೆ ಕೇಂದ್ರದ ಬಿ ಜೆ ಪಿಯವರು ಟಾರ್ಗೆಟ್ ಮಾಡ್ತಿದ್ದಾರೆ, ಅನುದಾನದ ವಿಚಾರದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ.
ಅನುದಾನದ ವಿಚಾರದಲ್ಲಿ ಅವರು ಖಂಡಿತ ರಾಜಕೀಯ ಮಾಡ್ತಿದ್ದಾರೆ. ಅದು ಫೈನ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಯಾವ ಮಾನದಂಡಗಳನ್ನು ಇಟ್ಕೊಂಡು ಆ ರೀತಿ ಅವ್ರದ್ದು ಒಂದು ಕ್ರೈಟೀರಿಯಾ ಇದೆ. ಬಟ್ ಆ ಕ್ರೈಟೀರಿಯಿಂದ ನಮಗೆ ಅನುಮಾನ, ಅದು ಅನ್ಯಾಯ ಆಗಿದೆ. ಅತಿ ಹೆಚ್ಚು ಅನ್ಯಾಯ ಆಗಿರೋದು ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ. ಅದನ್ನು ಸರಿ ಮಾಡಿಸ್ಕೊಡಿ ಅಂತ ಕೇಳ್ತಿದ್ದೀವಿ. ಯಾರು ರಾಜಕೀಯ ಮಾಡಿದ್ರೆ ಬಿಡಿದ್ರೆ ಅದು ನಮಗೆ ಇರೆಲೆವೆಂಟ್. ನಮಗೆ ಬೇಕಾಗಿರೋದು ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಸಿಗಬೇಕು. ಬಿ ಜೆ ಪಿಯವರು ಅದನ್ನು ಸರಿ ಮಾಡಿಕೊಡ್ಬೇಕು. ಕೇಂದ್ರದಲ್ಲಿ ಅವ್ರ ಅಧಿಕಾರದಲ್ಲಿದೆ, ಅದನ್ನು ಮಾಡಿಕೊಡ್ಬೇಕು. ಮತ್ತು ಬರ ಪ ನಮ್ಮ ಕ್ಷೇತ್ರ, ನಮ್ಮ ರಾಜ್ಯ ಏನಿವತ್ತು ಬರದಲ್ಲಿ ಎದುರಿಸ್ತಾ ಇದೆ, ಅದಕ್ಕೆ ಸಹಾಯ ಮಾಡಬೇಕು. ಮತ್ತು ನಾವು ಕೇಳಿದಂಥ ಕಾಮಗಾರಿಗಳಿಗೆ ಏನು ಅವರೇ ಘೋಷಣೆ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಬರಬೇಕಾದಂಥ ಹಣ ಕೊಡಬೇಕು, ಅದನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸೊ ಇದ್ರೊಳಗೆ ಅವ್ರ ಮೇಲೆ ಬೊಟ್ಟು ಮಾಡೋದು ಅಥವಾ ನಾವು ರಾಜಕೀಯ ಮಾಡೋದು ಆ ಥರದ್ದು ಏನೂ ಇಲ್ಲ.
ಈ ಥರದ ಹೋರಾಟ ನೀವು ಹೇಳಿದ್ರಿ ಸರ್, ಇದು ಏನೇ ಒಂದು ಅನುದಾನ ಬಂದರೂ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಉಪಯೋಗ ಆಗ್ತಿತ್ತು ಅನ್ನೋ ಮಾತನ್ನು ನೀವು ಹೇಳಿದಿರಿ. ಯಾರೆಲ್ಲ ಬೇರೆ ಬೇರೆ ಪಕ್ಷದ ಸಿಟ್ಟಿಂಗ್ ಎಂ ಪಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸೋದಿಲ್ಲ, ಅವ್ರಿಗೆ ರಾಜ್ಯದ ಜನ ಪಾಠ ಕಲಿಸ್ತಾರೆ ಅನ್ನೋ ಒಂದು ನಂಬಿಕೆ ನಿಮಗಿದೆಯಾ ಸರ್?
ಖಂಡಿತ ಖಂಡಿತ. ನಮ್ಮ ರಾಜ್ಯನ ಪ್ರತಿನಿಧಿಸುವಂಥ ಜನಪ್ರತಿನಿಧಿಗಳು ಜನರ ಪರವಾಗಿ ಕೆಲಸ ಮಾಡಲಿಲ್ಲ ಅಂದರೆ, ಜನರ ಪರವಾಗಿ ದನಿ ಎತ್ತಲಿಲ್ಲ ಅಂತಂದರೆ ಜನ ಖಂಡಿತ ನೋಡ್ತಾ ಇರ್ತಾರೆ. ಜನರಿಗೆ ಅನ್ಯಾಯ ಆಗ್ತಿದ್ರು ಸುಮ್ಮನೆ ಕೂತ್ಕೊಂಡು ಪಕ್ಷಕ್ಕೋಸ್ಕರ ತಮ್ಮ ರಾಜಕೀಯಕ್ಕೋಸ್ಕರ ಸುಮ್ಮನೆ ಕೂತಿದ್ರೆ ಅಂಥವ್ರಿಗೆ ಖಂಡಿತ ಪಾಠ ಕಲಿಸ್ತಾರೆ.
ಮೊನ್ನೆ ಅನಿಲ್ ಚಿಕ್ಕಮಾದು ಅವರು ಒಂದು ಮಾತು ಹೇಳ್ತಾರೆ ಸರ್, ಯಾಕಂದರೆ ಸಾಕಷ್ಟು ಜನ ಬಿ ಜೆ ಪಿಯವರು ಹೇಳಿದ್ರು ನಾವು ಜೈ ಶ್ರೀರಾಮ್ ಅನ್ಕೊಂಡೇ ಚುನಾವಣೆಗೆ ಹೋಗ್ತೀವಿ ಅಂತ. ಅದಕ್ಕೆ ಅನಿಲ್ ಚಿಕ್ಕಮಾದು ಹೇಳ್ತಾರೆ ನಾವು ಜೈ ಭೀಮ್ ಅನ್ಕೊಂಡು ಹೋಗ್ತೀವಿ ಅಂತೇಳಿ. ಅಂದರೆ constitution it's a supreme democratic country ಒಳಗಡೆ ಅಂತ. ಇದಕ್ಕೆ ನಿಮ್ಮ ಸಹಮತ ಏನು?
ಎಲ್ರಿಗೂ ಗೊತ್ತಿರೋ ಹಾಗೆ ಧರ್ಮ ಮತ್ತು ರಾಜಕಾರಣ ಯಾವತ್ತೂ ಕೂಡ ಬೇರೆ ಆಗಿರಬೇಕು. ಯಾರು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ ಅಂಥ ಸಮಾಜ ನಾಶ ನಾಶ ಆಗೋಗ್ಬಿಟ್ಟಿದೆ. ಅದು ಇರಾನ್ ಇರ್ಬೋದು, ಆಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಮಯನ್ಮಾರ್ ಇರ್ಬೋದು, ಯಾರ್ಯಾರು ಧರ್ಮದ ಹೆಸರು ರಾಜಕಾರಣ ಮಾಡಿದ್ದಾರೆ ಅಂತಹ ದೇಶ ಎಲ್ಲ ಖಂಡಿತವಾಗಿ ನಾಶ ಆಗಿದೆ. ಅಲ್ಲಿ ಪ್ರಜಾಪ್ರಭುತ್ವ ನಾಶ ಆಗಿದೆ. ಅದೇ ಸ್ಥಿತಿ ನಮ್ಮ ಭಾರತಕ್ಕೆ ಬರಬಾರ್ದು. ಅದನ್ನು ಗೊತ್ತಿದ್ದೇ ನಮ್ಮ ಹಿಂದಿನ ಯಾರು ಪೂರ್ವಜರಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರಿದ್ದರು, ಅವ್ರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಅದ್ರೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಜ- ಜಾಗರೂಕತೆಯನ್ನು ವಹಿಸಿ ನಮ್ಮನ್ನು ಜಾತ್ಯತೀತ ಸಂವಿಧಾನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಂವಿಧಾನ ನಮಗೆ ಸುಪ್ರೀಂ, ಅದನ್ನ ಇಟ್ಕೊಂಡು ನಾವು ಚುನಾವಣೆಗೆ ಹೋಗಬೇಕು. ಆದರೆ ಧರ್ಮದ ಹೆಸರಲ್ಲಿ ಹೋದರೆ, ಜನರ ನಿಜವಾದ ಸಮಸ್ಯೆಗಳನ್ನು ಮರೆತೋದಕ್ಕೋಸ್ಕರ ಓಟ್ ಕೊಡಿ ಅಂತಂತಂದರೆ ಅದು ಸರಿಯಾದ ರಾಜಕಾರಣ ಅಲ್ಲ. ಅದು ಜನ ಮರೆ ಮನವರಿಕೆ ಮಾಡ್ಕೋಬೇಕು. ಅದನ್ನು ಮನವರಿಕೆ ಮಾಡಿಸ್ಕೊಡೋ ಕೆಲಸ ನಾವು ಮಾಡ್ಕೊಡ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.